ಅಪ್ಪಯ್ಯ, ಹಲ್ಕಟ್.
ಹಾ? ಎಂತ?
ಹಲ್ಕಟ್.
ಎಂತಂದೆ?
ಹಲ್ಕಟ್.
ನನಗೆ ಹಲ್ಕಟ್ಟಂತೇನಾ? ಹಾ? ನನಗೆ ಹಲ್ಕಟ್ಟಂತೆ. ಮೀನಾಕ್ಷಿ, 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 ಎಂತ ಮಗನ್ ಹೆತ್ತು ಬಿಟ್ಟೆ ಮೀನಾಕ್ಷಿ, ಎಂತ ಮಗನ ಹೆತ್ತು ಬಿಟ್ಟೆ. ಇವತ್ತು ಏನೇನೋ ಹೇಳ್ತಾನೆ, ನಾಳೆ ಏನ್ ಹೇಳ್ತಾನೆ, ಊರ್ ಬಿಟ್ಟು ಹೋಗಂತ ಹೇಳ್ತಾನೆ ಮೀನಾಕ್ಷಿ. ಎಂತ ಮಗನನ್ನು ನೋಡಿ ಹೆತ್ತು ಬಿಟ್ಟೆ, ಹೆತ್ತು ಬಿಟ್ಟೆ. ಇನ್ ಏನ್ ಮಾಡೋದು ಮೀನಾಕ್ಷಿ, ಮೀನಾಕ್ಷಿ, ಮೀನಾಕ್ಷಿ? ಸಾಧ್ಯ ಇಲ್ಲ ಕಣೇ, ಸಾಧ್ಯ ಇಲ್ಲ. ಹಿಂಗೆಲ್ಲ ಮಾಡ್ತಾ ಕಂಡ್ರೆ ಇತ್ತ ಕಾಣ. ಹಾ, ಇದು ಆಪದಲ್ಲ ಇದು. ಹಲೋ, ಎಂತ ಶಾಂತ ಟೀಚರ್, ಆ? ನನ್ನ ಮಗ ಇವತ್ತು ಹಲ್ಕಟ್ಟಂದ ಮಾರ್ರೆ. ಶ್ಯೇ, ತುಂಬಾ ಬೇಜಾರಾಯ್ತು. ಇವತ್ತು ಹಲ್ಕಟ್ಟಂತ, ನಾಳೆ ಹಪ್ಗೆಟ್ಟವ ಅಂತ, ಆ? ಕಡೆ ನಾಡ್ದು ಲೋಫರ್ ಅಂತ. ಎಂತ ಒಂದು ಸಂಸ್ಕೃತಿ ಹೇಳಿಕೊಡ್ತೀರಿ ಶಾಲೆಗೆ, ಆ? ಮೊದ್ಲೆಲ್ಲ ಸುಭಾಷಿಣಿ ಟೀಚರ್, ಪ್ರಫುಲ್ಲ ಟೀಚರ್, ಶ್ಯೇ, ಎಂತ ಶಾಲೆ ಇದ್ದಿತ್ತು, ಒಂದು ಸಂಸ್ಕೃತಿ ಎಂತ ಹೇಳಿಕೊಟ್ಟಿರ್ ನನ್ಗೆ. ಅಪ್ಪನ ಎದ್ರಿ ಬಂದು ನಿಲ್ಲುಕ ನಂಗೆ ಪುರ್ಸೊತ್ತಾತಿಲ್ಲ, ಅಷ್ಟು ಹೆದರಿಕೆ ಆಗ್ತಿದ್ದಿತ್ತು. ಆ? ಏ ದೇವ್ರೆ, ಆ? ಬಂದವನೇ ಶಾಲೆ ಬಿಟ್ಟು ಬಂದವನೇ ಹಲ್ಕಟ್ಟು ಅಂತ ಹೇಳ್ತಾರೆ ಟೀಚರ್. ಆ? ಮುಂದೆ ಈ ಮಕ್ಕಳಿಗೆಲ್ಲ ಎಂತ ಹೇಳುದು ನಾನು ಹೇಳಿ? ಆ? ತುಂಬಾ ಬೇಜಾರಾಗ್ತ ಮಾರ್ರೆ. ಶ್ಯೇ, ನಾಳೆ ಶಾಲೆ ಬತ್ತೆ ಟೀಚರ್, ನಾನು ಶಾಲೆ ಬತ್ತೆ. ಹೌದು, ಅಡ್ಡಿಲ್ಲ ಟೀಚರ್, ಅಕ್, ಅಕ್, ಅಕ್. ಈ ನಮೂನಿ ಪರಿಸ್ಥಿತಿ, ಈ ನಮೂನಿ ಮೀಶಿ ಎಲ್ಲ ಬಂದಿತ್ತು ಮಾರಾಯ. ಒಂದೊಂದು ಶಾಲೆಯಲ್ಲಿ ಐದೈದು ವರ್ಷ ಕೂತ್ಕಂತೆ ನೀನು. ಮೀಶಿ ಬಂದಿತ್ತು, ಒಂದು ಹ್ಯಾಂಗ ಅಪ್ಪನ ಹತ್ರ ಮಾತಾಡ್ಕೊಂಬ ಒಂದು ಸಂಸ್ಕೃತಿ ಬಂದ ನಿಂಗೆ. ಹ?
ಅಪ್ಪಯ್ಯ.
ಎಂತದ? ಎಂತ?
ಬೆಳಿಗ್ಗೆ 8 ಗಂಟೆಗೆ ಅಡುಗೆ ಮನೆಯೊಳಗೆ ಇದೇ ಹೊಡೆದ ಅಮ್ಮ ಕಡೆಗೆ.
ಅದು ನಿಂಗೆ ಎಂತಕ ಮಾರಾಯ? ಹ?
ಅಪ್ಪಯ್ಯ.
ಅದು ನಿಂಗೆ ಎಂತಕ್ಕೆ? ಹ? ಅಮ್ಮದ ವಿಷಯ ಎಂತಕ್ಕೆ ಬಂದಿದ್ದ ಈಗ? ಹ? ಒಂದು ಅಪ್ಪನಿಗೆ ಹಲ್ಕಟ್ಟನ್ನು ಹೇಳೋದ ನೀನು?
ಅದು ಅಲ್ಲ ಅಪ್ಪಯ್ಯ.
ಹ.
ಹಲ್ಲು ಕಟ್ಟಿಲ್ಲ, ಹಲ್ಲು ಕಟ್ಟಾಯ್ತಿಲ್ಲ. ಅಲ್ಲಿ ಕ್ರಿಕೆಟ್ ಮ್ಯಾಚ್ ಆಡ್ತಾರೆ, ಹಲ್ಲು ಕಟ್ಟಾಯ್ತಪ್ಪಯ್ಯ.
ಏ ಮಗನೇ, ಹಲ್ಲು ಕಟ್ಟನ್ನು ಹೇಳದ್ದ ನೀನು?
ಹೌದಪ್ಪಯ್ಯ.
ನಾನು ಮಾರಾಯ ಶಾಲೆ ಹೋಗಿ ನೀನು ಸಮ ಕೊಟ್ಟಲೆ ಮಾರಾಯ.
ಎಂತ ಮಾಡುದಪ್ಪಯ್ಯ?
ಸಮ ಹಲ್ಲು ಕಟ್ಟಾಯ್ತಪ್ಪ ಅಂತ ಹೇಳೋಕಾತಿಲ್ಲ ನೀನು.
ಎಂತ ಮಾಡುದಪ್ಪಯ್ಯ? ನಾನ್ ಕಲ್ತದಷ್ಟೇ ಅಪ್ಪಯ್ಯ.
ನೋಡಿ, ನೋಡಿ, ತಾಟ ಡ್ರಾಪ್ ಮಗ. ಓ, ಮರ್ತ್ಬೇಡ. ಆ?
ಗ ಪ ದ ಸ ಸ ಸ ಗ ಪ ದ ಪ ದ ಪ ದ.